ಶ್ರೀ ಗುರು ರಾಘವೇಂದ್ರರ ಮಹಿಮೆಯಲ್ಲಿ ಒಂದಾದಂತಹ ನಡೆಯದ ಮಗನು ನಡೆದದ್ದು, ಕಾಲಿಲ್ಲದಂತಹ ಮಗು ನಡೆದದ್ದು. ಉತ್ತರ ಭಾರತದಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಆತನಿಗೆ ಒಬ್ಬನೇ ಒಬ್ಬ ಮಗ. ಆತನಿಗೆ ಕೇವಲ 4 ವರ್ಷವಾಗಿತ್ತು. ಆದರೆ ಅವನ ಒಂದು ಕಾಲಿಗೆ ಶಕ್ತಿ ಇರಲಿಲ್ಲ. ಇದರಿಂದ ಆತ ನಡೆಯಕ್ಕೆ ಆಗುತ್ತಿರಲಿಲ್ಲ. ಡಾಕ್ಟರ್ ಬಳಿಗೆ ಹೋಗಿ ಚಿಕಿತ್ಸೆಯನ್ನು ಕೊಡಿಸಿದ್ರು, ಆದರೂ ಗುಣವಾಗಲಿಲ್ಲ. ದೊಡ್ಡವನಾದಾಗ ನರದ ಬೆಳವಣಿಗೆ ಸರಿಯಾಗಿ ಆದರೆ ಅದು ಗುಣವಾಗಬಹುದು ಅನ್ನೋದೊಂದು ಉತ್ತರವನ್ನು ಆ ಡಾಕ್ಟರ್ ಕೊಟ್ಟಿದ್ದರು. ವ್ಯಾಪಾರಿಗಳಾದ ಅವರು ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಭಕ್ತಿ ಭಾವವನ್ನು ಹೊಂದವರಾಗಿದ್ದರು. ಒಂದು ದಿವಸ ಆತ ತನ್ನ ಪತ್ನಿಯೊಂದಿಗೆ ತಾನು ಇಲ್ಲಿ ಔಷಧಿ ಮಾಡಿಸುವುದು ಬೇಡ, ಮಂತ್ರಾಲಯಕ್ಕೆ ಹೋಗೋಣ, ಅಲ್ಲಿ ಒಂದು ದೊಡ್ಡ ಸೇವೆಯನ್ನ ಹೇಳಿ ಮಗುವಿನ ಹೆಸರಿನಲ್ಲಿ ಮಾಡಿಸೋಣ, ರಾಘವೇಂದ್ರವು ಆ ಮಗುವನ್ನ ಗುಣಪಡಿಸುವುದಾದರೆ ಅವರೇ ಗುಣಪಡಿಸಲಿ ಎಂದು ನಿರ್ಧಾರವನ್ನ ಹೇಳಿದಾಗ ಆಕೆ ಅವಳು ಕೂಡ ಅದಕ್ಕೆ ಸಂತೋಷದಿಂದ ಒಪ್ಪಿಕೊಂಡು ಆ ಮಗುವನ್ನ ಕರೆದುಕೊಂಡು ಮಂತ್ರಾಲಯಕ್ಕೆ ಬರ್ತಾರೆ. ಬಂದವರೇ ಉಳಿಯಲು ಒಂದು ರೂಮನ್ನ ತೆಗೆದುಕೊಳ್ತಾರೆ. ಬೆಳಿಗ್ಗೆ ಎದ್ದವರೇ ತುಂಗಾ ನದಿಯಲ್ಲಿ ಮಿಂದು ಮಗುವನ್ನ ಎತ್ತಿಕೊಂಡು ಸ್ನಾನ ಮಾಡಿಸಿ ಪೂಜೆ ಸಲ್ಲಿಸ್ತಾರೆ. 4 ದಿವಸದ ನಂತರ ಗುರು ರಾಘವೇಂದ್ರರಿಗೆ ಸಲ್ಲಿಸುವ ದೊಡ್ಡ ಸೇವೆ ಎಂದರೆ ಅದುವೇ ರಥೋತ್ಸವ. ಅದರಲ್ಲಿ ರಾಘವೇಂದ್ರ ಮೂರ್ತಿಯನ್ನು ರಥದಲ್ಲಿ ಕೂರಿಸಿಕೊಂಡು ವೃಂದಾವನದ ಸುತ್ತಲೂ ಮೆರವಣಿಗೆಯನ್ನ ಮಾಡ್ತಾರೆ. ಈ ಸೇವೆಯನ್ನ ಮಾಡಿಸಿದವರಿಗೆ ಪ್ರಸಾದ ಉತ್ತರಿಯನ್ನು ಕೊಟ್ಟು ಸತ್ಕರಿಸುತ್ತಾರೆ. ಇಂತಹ ಸೇವೆಯನ್ನು ಹೇಳಿ ಅದಕ್ಕೆ ತಗಲುವ ಹಣವನ್ನು ಕೊಟ್ಟನು. ಆ ಸಮಯದಲ್ಲಿ ಮಂತ್ರಾಲಯದ ಬೃಂದಾವನ ಸುತ್ತಲೂ ಸಾವಿರಾರು ಮಂದಿ ಮುತ್ತಿಗೆ ಹಾಕಿ ಆ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಕಾಲಿಲ್ಲದ ತನ್ನ ಮಗು ಎಲ್ಲಾದರೂ ಈ ಉತ್ಸವದಲ್ಲಿ ಸಿಕ್ಕಿ ಏನಾದರೂ ಆಗಬಹುದೆಂದು ಎಂದುಕೊಂಡು ಮಗುವಿಗೆ ಆಟವಾಡುವ ವಸ್ತುವೊಂದನ್ನು ಕೊಟ್ಟು ತಾವು ತಂದಿದ್ದಂತಹ ತಿನ್ನಲಿ ವಸ್ತುವನ್ನ ಮಗುವಿನ ರೂಮಿನಲ್ಲಿಟ್ಟು ಇರಿಸಿ ಆ ರೂಮಿಗೆ ಬಾಗಲನ್ನು ಹಾಕಿ ಇವರು ಉತ್ಸವವನ್ನ ನೋಡತೊಡಗಿದ್ದರು. ಕೇಳುವುದೇನು, ಇವರು ಭಕ್ತಿಯಿಂದ ಉತ್ಸವ ಮೂರ್ತಿಯನ್ನ ತಮ್ಮ ಲಕ್ಷ್ಯವಿಟ್ಟು ಅದನ್ನು ನೋಡುವುದರಲ್ಲಿಯೇ ತನ್ಮಯರಾಗಿ ಇರುತ್ತಾರೆ. ಈ ಕಡೆಯಿಂದ ಅಂದರೆ ರೂಮಿನಲ್ಲಿ ಚೇಳೊಂದು ಪ್ರವೇಶವಾಗುತ್ತೆ. ಆ ಚೇಳು ಕಂಡು ಮಗುವು ಹೆದರಿತು. ಆದರೆ ಆ ಮಗುವಿನ ಆ ಕಡೆ ಈ ಕಡೆ ಓಡಾಡಲು ಬರುವುದಿಲ್ಲವಾಯಿತು.
ಮಗುವಿನ ಹತ್ತಿರಕ್ಕೆ ಚೇಳು ಬರಲು ಮಗುವು ಎದ್ದು ಗೋಡೆಗೆ ಕೈ ತಾಗಿಸಿಕೊಂಡು ಎದ್ದು ನಿಂತಿತು. ಕೂಡಲೇ ಚೇಳು ಹತ್ತಿರದಲ್ಲಿಯೇ ಬಂದು ಯಾವ ಕಾಲಿಗೆ ಶಕ್ತಿಯಿಲ್ಲವೋ ಆ ಕಾಲನ್ನು ಕಡಿಯಿತು. ಕೂಡಲೇ ವಿದ್ಯುತ್ ಸಂಚಾರವಾಗಿ ಒಮ್ಮಿಂದೊಮ್ಮೆಲೆ ಆ ಕಾಲಿಗೆ ಶಕ್ತಿ ಬಂತು. ಹುಡುಗನು ಲಘು ಬಗೆಯಿಂದ ನಡೆಯುವಂತಾದನು. ಆತ ಓಡೋಡುತ್ತಾ ಉತ್ಸವ ಮೂರ್ತಿಯಲ್ಲಿ ಭಾಗವಹಿಸುತ್ತಿರುವ ತನ್ನ ತಂದೆ ತಾಯಿಗಳನ್ನು ಕಂಡು ಅವರ ಹತ್ತಿರದಲ್ಲಿಯೇ ಬಂದು ಅವರನ್ನ ಹಿಡಿದುಕೊಂಡನು. ಆಗ ಆ ಆಶ್ಚರ್ಯದಿಂದ ಅವಕ್ಕಾದರು. ತಮ್ಮ ಕಣ್ಣುಗಳನ್ನೇ ನಂಬದಾದರು. ಮಗನಿಗೆ ಕಾಲು ಬಂದುದನ್ನು ನೋಡಿ ರಾಘವೇಂದ್ರ ರಾಘವೇಂದ್ರ ಎಂದು ತಮ್ಮನ್ನೇ ತಾವು ಮರೆತು ಆ ಮಗುವನ್ನು ಎತ್ತಿಕೊಂಡು ಕಣ್ಣೀರಿಟ್ಟರು. ಆ ಮಗುವು, ಅಮ್ಮ, ಚೇಳೊಂದು ಬಂದು ನನ್ನನ್ನು ಕಡಿಯಿತು, ಅದು ಕಡಿದಾಕ್ಷಣವೇ ನನಗೆ ಕಾಲು ಸರಿಹೋಯಿತು ಎಂದು ಹೇಳಿದಾಗ ತಾಯಿಗಾದ ಸಂತೋಷವು ಅವರ್ಣೀಯಯಾಗಿದ್ದರೂ ಚೇಳು ಕಡಿದು ಕಾಲು ಬರುವುದಾದರೆ ಬೇರೆ ಔಷಧಿಯೇ ಬೇಕಿಲ್ಲವೇ ಅಲ್ಲವೇ? ಜನರು ದೇವರನ್ನು ಹುಡುಕಿಕೊಂಡು ಹೋಗಲು ಬದಲು ಚೇಳನ್ನು ಹುಡುಕಿ ಹೋಗುತ್ತಿದ್ದರು. ಅಲ್ಲಿ ಚೇಳು ಇರಲಿಲ್ಲ. ಚೇಳು ಎನ್ನುವುದು ಅದು ತಮ್ಮ ಕಣ್ಣಿಗೆ ಕಾಣುವ ಚೇಳೇ ಇಲ್ಲ. ಅದು ರಾಘವೇಂದ್ರರ ಒಂದು ಲೀಲೆಯೇ ಆಗಿರುತ್ತದೆ ಎಂಬುದು ತುಂಬ ಸತ್ಯ. ಚೇಳು ಕಡಿದಾಕ್ಷಣವೇ ಕಾಲು ಬಂತು ಎಂದರೆ ಯಾವ ವೈದ್ಯನೂ ನಂಬುವುದಿಲ್ಲ. ಗುರು ರಾಘವೇಂದ್ರರ ಅನುಗ್ರಹದಿಂದ ಆಶ್ಚರ್ಯಚಕಿತರಾದ ದಂಪತಿಗಳು ಪೂಜೆ ಎಲ್ಲ ಮುಗಿಯುತ್ತಲೇ ಮಗುವನ್ನು ಎತ್ತಿಕೊಂಡು ರೂಮಿನೊಳಗೆ ಹೋಗಿ ನೋಡಿದಾಗ ಅಲ್ಲಿ ಚೇಳು ಇರಲಿಲ್ಲ. ಉತ್ಸವ ಮಾಡಿಸಿದವರ ಮಗನಿಗೆ ಕಾಲು ಬಂದು ಬಂತು ಎನ್ನುವುದನ್ನು ನೋಡಿ ಅಲ್ಲಿದ್ದವರೆಲ್ಲ ಆಶ್ಚರ್ಯಪಟ್ಟರು. ರಾಘವೇಂದ್ರರ ಬಗ್ಗೆ ಇನ್ನಷ್ಟು ಭಕ್ತಿಯಿಂದ ಗಟ್ಟಿಯಾಗಿ ಜೈಕಾರವನ್ನ ಹಾಕಿದರು. ಈಗ ಆ ದಂಪತಿಗಳು ಆ ಮಗುವಿನೊಂದಿಗೆ ಆಗಾಗ ಮಂತ್ರಾಲಯಕ್ಕೆ ಬರ್ತಿರ್ತಾರೆ. ಕಾಲಿಲ್ಲದ ಮಗುವಿನ ಮುಂದಿನ ಭವಿಷ್ಯವೇನಾಗುವುದೋ ಎಂದು ಚಿಂತೆ ಮಾಡುತ್ತಿರುವ ತಂದೆ ತಾಯಿಗೆ ಈಗ ಮಗನ ಬಗ್ಗೆ ಯಾವ ಚಿಂತೆಯೂ ಇಲ್ಲವಾಗಿದೆ. ಇಷ್ಟೆಲ್ಲ ಧೈರ್ಯ ನೀಡಿ ಮಗುವನ್ನು ಕಾಪಾಡಿದ ರಾಯರನ್ನು ನೆನೆಯುವುದೇ ತನ್ನ ಕರ್ತವ್ಯವೆಂದು ಅವರು ತಿಳಿದುಕೊಂಡು ಈಗಲೂ ಭಕ್ತಿಭಾವದಿಂದ ರಾಯರನ್ನ ಜಪಿಸಿ ಅವರನ್ನ ಪೂಜಿಸುತ್ತಾ ಇದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ.
ವೃಕ್ಷಾಯ ನಮಃ.